ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಮಾರುಕಟ್ಟೆಯ ಬೆಂಗಳೂರು ಮತ್ತು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಮಿರ್ಚಿ ಯಾವ ರೇಟು ಹೋಗಿದೆ ಅನ್ನೋದು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 29 ಏಪ್ರಿಲ್ 2024. ಒಣಮೆಣಸಿನಕಾಯಿ ಬೆಲೆಗಳು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಗುಂಟೂರು ಒಣಮೆಣಸಿನಕಾಯಿ, ಗುಂಟೂರು ಕಾಯಿ ಬಂದು ಕಡಿಮೆ ಬೆಲೆ 12,000 ರೂಪಾಯಿ ರೇಟ್ ಎಂಬುದು ನಡೀತಾ ಇದೆ. ಅದೇ ವಿಧವಾಗಿ ಹೆಚ್ಚಿನ ಬೆಲೆ ಬಂದು 20,000 ರೂಪಾಯಿ, ಮಧ್ಯಸ್ಥ ಬೆಲೆ 16,000 ರೂಪಾಯಿ ರೇಟ್ ಎಂಬುದು ಬೆಂಗಳೂರು ಮಾರ್ಕೆಟಲ್ಲಿ ಗುಂಟೂರು ಕಾಯಿ ರೇಟ್ ಹೋಗಿದೆ. ಇನ್ನು ಬೆಂಗಳೂರು ಮಾರ್ಕೆಟಲ್ಲಿ ಬ್ಯಾಡಗಿ ಕಾಯಿ ಬಂದು ಬೆಸ್ಟ್ ಕ್ವಾಲಿಟಿ ಇರುವಂಥ ಬ್ಯಾಡಗಿಕಾಯಿ ಬಂದು 25,000 ರೂಪಾಯಿ ರೇಟ್ ಎಂಬುದು ಹೆಚ್ಚಿನ ಬೆಲೆ ಎಂಬುದು ಹೋಗಿದೆ. ಇನ್ನು ಲೋ ಕ್ವಾಲಿಟಿ 12,000 ರೂಪಾಯಿ, ಮೀಡಿಯಮ್ ಕ್ವಾಲಿಟಿ ಬಂದು 18,500 ರೂಪಾಯಿ ರೇಟ್ ಎಂಬುದು ಬ್ಯಾಡಗಿಕಾಯಿ ಬೆಂಗಳೂರು ಮಾರ್ಕೆಟಲ್ಲಿ ರೇಟ್ ಎಂಬುದು ಹೋಗಿದೆ. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಕಡ್ಡಿ ಒಣಮೆಣಸಿನಕಾಯಿ, ಕಡ್ಡಿಕಾಯಿ ಬಂದು ಹೆಚ್ಚಿನ ಬೆಲೆ, ಬೆಸ್ಟ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು 31,399 ರೂಪಾಯಿ ರೇಟ್ ಎಂಬುದು ಕಡ್ಡಿಕಾಯಿ ಹುಬ್ಬಳ್ಳಿ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಇನ್ನು ನಾವು ಮೀಡಿಯಮ್ ಕ್ವಾಲಿಟಿ ಇರುವಂಥ ಕಡ್ಡಿಕಾಯಿ ಬಂದು 12,352 ರೂಪಾಯಿ ರೇಟ್ ಎಂಬುದು ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ ಹೋಗಿದೆ. ಇನ್ನು ಲೋ ಕ್ವಾಲಿಟಿ 1,869 ರೂಪಾಯಿ, ಅಂದರೆ ಇದು ಸ್ಟಾರ್ಟಿಂಗ್ ಬೆಲೆ. ಇದಿಷ್ಟು ಬೆಂಗಳೂರು ಮತ್ತು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ನಡೆದಂಥ ಒಣಮೆಣಸಿನಕಾಯಿ ರೇಟುಗಳ ವಿವರಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಇಂತಹ ಕೃಷಿ ಮಾರ್ಕೆಟ್ ಬೆಲೆಗಳ ವಿವರಗಳಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.